ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಗೊತ್ತಲ್ವಾ ನಮಗೂ ಬರುತ್ತೆ ಕರಾಟೆ. ಗಂಡ ಹೈಕಳಿಗೆ ಇದೆಯಾ ಮೀಟ್ರು? ಓ ಹೆಣ್ಮಗು ಹೆಣ್ಮಗು ಅಂತ ಇನ್ಮೇಲೆ ಹೀಯಾಳ್ಸೋ ಹಂಗಿಲ್ಲ. ಯಾಕಂದ್ರೆ ಹೆಣ್ಮಕ್ಳು ತಾವು ಗಂಡ್ಮಕ್ಳಿಗಿಂತ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡ್ಕೊಂತಿದ್ದಾರೆ. ಅದಕ್ಕೆ ಈ ವಿಜುವಲ್ಸೇ ಸಾಕ್ಷಿ. ಅರೆ ಇದೇನಿದು, ಹೆಣ್ಮಕ್ಳು ಇಷ್ಟೊಂದು ಸ್ಟ್ರಾಂಗ, ಗಂಡ್ ಮಕ್ಳನ್ನು ಮೀರ್ಸೋ ರೇಂಜ್ಗೆ ಬೆಳೆದ್ಬಿಟ್ರ? ಅಷ್ಟಕ್ಕೂ ಹೆಣ್ಮಕ್ಳನ್ನ ಈ ಪಾಟಿ ಸ್ಟ್ರಾಂಗ್ ಆಗಿ ಮಾಡೋಕೆ ಕರಾಟೆ ಕಲ್ಸ್ಕೊಡ್ತಿರೋದಾದ್ರೂ ಎಲ್ಲಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಬ್ಬಬ್ಬಾ, ಇದೇನ್ ಪಂಚು, ಇದೇನ್ ಗಟ್ಸ್ ಗುರು ಅಂತೇಳಿ ಗಂಡು ಮಕ್ಕಳು ಹುಬ್ಬೇರಿಸೋ ರೀತಿ ಇದೆ ಈ ಮಹಿಳಾ ಕರಾಟೆ ಪಟುಗಳ ಅಬ್ಬರ. ಇವರು ಕೊಡೋ ಒಂದೊಂದು ಪಂಚು ಅಷ್ಟೊಂದು ಕಡಕ್ಕು, ಅಷ್ಟೊಂದು ಆಕ್ಯುರೇಟ್ ಆಗಿರುತ್ತೆ. ಎದುರಾಳಿ ಸಿಟಿದು ನಿಂತರೆ ಕೇವಲ ತಮ್ಮ ಕೈಗಳಿಂದಲೇ ಅಡ್ಡಡ್ಡ ಉದ್ದುದ್ದ ಮಲಗಿಸಿ ಬಿಡುವಂತ ಸಮರ ಕಲೆಯನ್ನ ಇಲ್ಲಿ ಹೇಳಿಕೊಡಲಾಗ್ತಿದೆ. ಕರಾಟೆ ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದೆ ಬರೀ ಕೈ ಕಾಲುಗಳಿಂದಲೇ ಎದುರಾಳಿಗಳನ್ನ ಮಟ್ಟ ಹಾಕುವಂತ ಸಮರ ಕಲೆ. ಇಲ್ಲಿ ನಿಮ್ಮ ದೇಹವೇ ಬ್ರಹ್ಮಾಸ್ತ್ರ, ನಿಮ್ಮ ಚುರುಕಿನ ಬುದ್ಧಿ, ಜಾಣ್ಮೆಯ ಹೊಡೆತಗಳೇ ನಿಮ್ಮ ಆಯುಧಗಳು. ಎದುರಾಳಿ ಎಂತ ಪಟಿಂಗನೇ ಇರ್ಲಿ, ಆಳು ಎಷ್ಟೇ ಎತ್ತರವಾಗಿರ್ಲಿ, ಅದು ಮ್ಯಾಟ್ರೇ ಆಗಲ್ಲ. ಕರಾಟೆ ಗೊತ್ತಿದ್ರೆ ಎದುರಾಳಿಗಳಿಗೆ ಸಲೀಸಾಗಿ ನೀರು ಕುಡಿಸಬಹುದು. ಇಂಥ ಒಂದು ಕಲೆ ಮೈಗೂಡಬೇಕು ಅಂದ್ರೆ ತಪಸ್ ಮಾಡ್ಬೇಕಾಗಿಲ್ಲ, ನಿರಂತರ ತರಬೇತಿಯಿಂದ ಮಾತ್ರ ಅದು ಸಾಧ್ಯವಾಗುತ್ತೆ. ನೀವು ಬೆಂಗಳೂರಿಗರಾಗಿದ್ರೆ ಇಂಥ ಒಂದು ಸಮರ ಕಲೆಯನ್ನ ಕಲಿಯೋದು ಎಲ್ಲಿ, ಈ ಸಮರ ಕಲೆಯನ್ನ ಕಲಿಸೋ ಮೇಷ್ಟ್ರು ಎಲ್ಲಿ ಸಿಗ್ತಾರೆ ಅನ್ನೋ ಚಿಂತೆ ನಿಮಗೆ ಬೇಡವೇ ಬೇಡ. ಯಾಕಂದ್ರೆ ಇಂಥ ಒಂದು ಬ್ರಹ್ಮವಿದ್ಯೆಯನ್ನ ನೀರು ಕುಡಿದಷ್ಟೇ ಸಲೀಸಾಗಿ ಕಲಿಸಿಕೊಡೋದಕ್ಕೆ ಒಬ್ರಿದ್ದಾರೆ. ಅವರು ಬೇರ್ಯಾರು ಅಲ್ಲ, Suresh Kenichira. ಇವರೇ ನೋಡಿ ಕರಾಟೆ ಪರಿಣಿತರು, OSK Federation of India ಅಧ್ಯಕ್ಷರು. ಇನ್ನ ಈ OSK Federation of India ಬಗ್ಗೆ ಹೇಳಬೇಕು ಅಂದ್ರೆ ಇದು ದೇಶದ ಅತಿ ದೊಡ್ಡ ಕರಾಟೆ ಶಾಲೆ. ಸತತ 30ನೇ ವರ್ಷದ ಮಹಿಳಾ ದಿನಾಚರಣೆ ಅಂಗವಾಗಿ ರಕ್ಷಣಾತ್ಮಕ ಕಲೆಗಳನ್ನ ಮಹಿಳೆಯರಿಗೆ ಕಲಿಸಿಕೊಡಲಾಗ್ತಿದೆ.
See, OSK Federation of India ಒಂದು ದೊಡ್ಡ, it's established ಆಗಿರೋ ಒಂದು ಮಾರ್ಷಲ್ ಆರ್ಟ್ ಆರ್ಗನೈಸೇಷನ್. ಅಂದರೆ ಹತ್ತತ್ರ ಒಂದು 185 plus apartment classes and plus ಒಂದು 30+ ಸ್ಕೂಲ್ಸಲ್ಲೇ ನಾವು ಕ್ಲಾಸಸ್ ಮಾಡ್ತಾಯಿದ್ವಿ. ನಾವು ಈ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ ಬೇಸ್ ಮಾಡಿಕೊಂಡು ಅರೌಂಡ್ 30 ಇಯರ್ಸ್ ಒಂದು ಇದೊಂದು ಈವೆಂಟ್ಸ್ನ ಪ್ರೋಗ್ರಾಮ್ಸ್ ನಮ್ಮ ಅಕಾಡೆಮಿ ಸ್ಟುಡಿಯೋಲ್ಲಿ ಮಾಡ್ಕೊಂಡು ಬರ್ತಾಯಿದ್ವಿ. ಇಲ್ಲಿ ಮಾತ್ರ ಅಲ್ಲ ನಾವು ಮಾಡೋದು, ಅಂದರೆ ಡಿಫ್ರೆಂಟಾಗಿ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ದು ಒಂದು ಸೆಕ್ಷನ್ಸ್ ಕೂಡ ನಾವು ಮಾಡ್ತೀವಿ. ಇವಾಗ ಸುವರ್ಣಪಡ ಅಂತ ಒಂದು ಸೆಕ್ಷನ್ಸ್ ಇದೆ, ಅದು ಕೂಡ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ಕನೆಕ್ಟೆಡ್ ಆಗಿ ನಾವು ನಾವೇ ಮಾಡೋದು, ಬಂದು OSK Federation of India ಅಂತ.
ಮಹಿಳೆಯರು ಕರಾಟೆ ಕಲ್ತ್ರೆ ಅದು ಅವರ ಸ್ವಯಂ ರಕ್ಷಣೆಗೆ ಅತ್ಯಂತ ಉಪಕಾರಿಯಾಗಲಿದೆ. ಭವಿಷ್ಯದಲ್ಲಿ ಪುಂಡ ಪರೋಡಿಗಳು, ಕಳ್ಳ ಕಾಕರರು, ದುಷ್ಟ ದುರುಳರಿಂದ ತಮ್ಮನ್ನ ತಾವು ಕಾಪಾಡಿಕೊಳ್ಳಬಹುದು. ಆದ್ರೆ ಕರಾಟೆ ಕಲಿಯೋಕೆ ನಿರಂತರ ತರಬೇತಿ ಮುಖ್ಯ. ಇದರಿಂದ ದೇಶದ ಅತಿದೊಡ್ಡ ಕರಾಟೆ ಶಾಲೆ ಎನಿಸಿಕೊಂಡಿರುವ OSK Federation of India ಮಹಿಳೆಯರಿಗಾಗಿ ರಕ್ಷಣಾತ್ಮಕ ಕೌಶಲ್ಯಗಳನ್ನ ಕಲಿಸಿಕೊಡುವ ಕೆಲಸ ಮಾಡ್ತಿದೆ. ಸತತ 30 ವರ್ಷಗಳಿಂದಲೂ ಮಹಿಳೆಯರಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಜಕ್ಕೂ ವಿಶೇಷ.
ಸೊ ಈ OSK federation ನನಗೆ ಸುಮಾರು ವರ್ಷದಿಂದ ಗೊತ್ತಿದೆ. Self Defense ಎಲ್ಲ ಹೇಳಿಕೊಟ್ರು, ವೇರಿಯಸ್ ಫಾರ್ಮ್ಸ್ ಹೇಳಿಕೊಟ್ರು, ಯಾವ ಥರ ನಾವು ಮುಂದಕ್ಕೆ ಯಾರಾದರೂ ನಮಗೆ anything, if they come and do anything to us, so we know ನಾವೇನು ಮಾಡ್ಬೋದು ಅಂತ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಹೇಳಿಕೊಟ್ಟಿದ್ದಾರೆ. ಎನರ್ಜೆಟಿಕ್ ಆ್ಯಂಡ್ ತುಂಬ ಕಾನ್ಫಿಡೆನ್ಸ್ ಬಂದಿದೆ. ಯಾಕಂದರೆ ಟೈಲ್ಸ್ ಬ್ರೇಕ್ ಮಾಡಿದ ಮೇಲೆ ಅನಿಸ್ತಾ ಇದೆ, it's not painful, it's all within you ಅಂತ ಅನಿಸ್ತು. Because ಒಳಗಡೆ ಭಯ ಇದ್ದರೆ ನಮಗೆ ಏನೂ ಮಾಡೋಕ್ಕಾಗಲ್ಲ. So if you remove the fear, so ನಿಮಗೆ ಏನು ಬೇಕಾದರೂ ಮಾಡ್ಬೋದು. So we all think we are weak ಅಂತ ನಾವು ಅಂದ್ಕೊಂಡಿದ್ದೀವಿ, but we are not weak, we are very strong.
ಮಹಿಳೆಯರ ರಕ್ಷಣೆಯನ್ನ ಕರಾಟೆ ಕೌಶಲ್ಯಗಳ ಮೂಲಕ ಹೇಗೆ ಭವಿಷ್ಯದ ಅಪಾಯಗಳಿಂದ ತಡೆಗಟ್ಟಬಹುದು ಎಂಬ ಉದ್ದೇಶದಿಂದ ಬೆಂಗಳೂರಿನ ಜೆಪಿ ನಗರದ ಕರಾಟೆ ಶಾಲೆಯಲ್ಲಿ 50ಕ್ಕೂ ಹೆಚ್ಚು ಮಹಿಳೆಯರಿಗೆ ತರಬೇತಿ ನೀಡಲಾಗ್ತಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಈ ತರಬೇತಿ ಏರ್ಪಡಿಸಿದ್ದು ವಿಶೇಷವಾಗಿತ್ತು. ಟೈಲ್ಸ್ ಬ್ರೇಕಿಂಗ್ ಸ್ಕಿಲ್ ಸೂಪರ್. ಒಟ್ಟೊಟ್ಟಿಗೆ 8 ಟೈಲ್ಸ್ ಪೀಸ್ ಪೀಸ್. ಹೌದು ವೀಕ್ಷಕರೇ, ಕರಾಟೆ ಸಮರ ಕಲೆಯಲ್ಲಿ tiles break one of the best skill ಅಂತಾನೆ ಹೇಳಬಹುದು. ಆರಂಭದಲ್ಲಿ ಒಂದೊಂದು ಟೈಲ್ಸ್ ಬ್ರೇಕ್ ಮಾಡೋದನ್ನ ಹೇಳಿಕೊಡಲಾಗುತ್ತೆ. ಆನಂತರ 2, 3 ಹೀಗೆ ಟೈಲ್ಸ್ ಮೇಲೆ ಟೈಲ್ಸ್ ಇಟ್ಟು ಬ್ರೇಕ್ ಮಾಡಲು ಮಹಿಳೆಯರಿಗೆ ಸೂಚಿಸಲಾಗುತ್ತೆ. ಈ ವೇಳೆ ಮಹಿಳೆಯರ ಕೈಗಳಿಗೆ ಪೆಟ್ಟಾಗದಂತೆ ಅತ್ಯಂತ ನಾಜೂಕಾಗಿ ಬಲವಾಗಿ ಹೇಗೆ ಒಡೆಯಬಹುದು ಅನ್ನೋದನ್ನ ಇಲ್ಲಿ ಕಲಿಸಿಕೊಡಲಾಗ್ತಿದೆ.
ಇದ್ರದ್ದು ಎಸ್ಪೆಷಲಿ ಇದರದು ಎಸೆನ್ಸ್ ಏನಂದರೆ, ಇದೊಂದು ಶಾರ್ಟ್ Self Defense ಅಂದರೆ ಒಂದು ಶಾರ್ಟ್ ಟೈಮ್ ಕೋರ್ಸ್ ಥರ. ಅಂದರೆ ಒಂದು ಕಂಪ್ಲೀಟಾಗಿ ಒಂದು ಮಾರ್ಷಲ್ ಆರ್ಟ್ ಕಲಿಯೋದಕ್ಕೂ ಅಂದರೆ ಟೀಚ್ ಮಾಡೋದಕ್ಕೂ ಆಗೋದಿಲ್ಲ. ಅಂದರೆ ಎಸೆನ್ಸ್ ಆಗಿ ಹೆಂಗೆ ಪಂಚ್ ಮಾಡಬೇಕು, ಫಿಸ್ಟ್ ಹೆಂಗೆ ಟೈಟ್ ಮಾಡಬೇಕು, ಒಂದು ಒಪೋನೆಂಟ್ ಬಂದರೆ ಅದನ್ನು ನಾವು ಹೆಂಗೆ ರೆಸ್ಪಾಂಡ್ ಮಾಡಬೇಕು, ರಿಯಾಕ್ಟ್ ಮಾಡಬೇಕು. ಆಮೇಲೆ ನೀವು ನೋಡಿರ್ಬೋದು ಟೈಲ್ಸ್ ಬ್ರೇಕಿಂಗ್ ಎಲ್ಲ ಮಾಡೋ ಟೈಮಲ್ಲಿ ಕೆಲವ್ರಿಗೆ ಟೈಲ್ಸ್ ಬ್ರೇಕಿಂಗ್ ಎಲ್ಲ ಅಂದರೆ ಒಂಥರ ಇಂಜುರಿ ಆಗುತ್ತಾ, ನಾನು ಅದು ಮಾಡ್ಬೋದಾ, ಇಷ್ಟೆಲ್ಲ ನನ್ನ ಕೈಲಿ ಆಗುತ್ತಾ ಅನ್ನೋಂದು ಭಯ ಇರುತ್ತೆ. ಈ Self Defense ಕ್ಲಾಸ್ ಅಂತ ನಾವು ಮೇಯ್ನಾಗಿ ಮಾಡೋದು ಅವರಲ್ಲಿ ಇರೋ ಪವರ್ನ, ಆ ಒಂದು ವುಮನಲ್ಲಿ ಅಂದರೆ ಒಂದು ಲೇಡಿ, ಒಂದು ನನ್ನಲ್ಲಿ ಇರೋ ಪವರ್ನ ನಾನು ಹೆಂಗೆ ಯೂಟಿಲೈಸ್ ಮಾಡಬೇಕು.
ಹೀಗೆ ಆರಂಭದಲ್ಲಿ ಅಲ್ಪ ಪ್ರಮಾಣದಲ್ಲಿ ಟೈಲ್ಸ್ ಬ್ರೇಕ್ ಮಾಡಿದ್ಮೇಲೆ ಆನಂತರ ಒಟ್ಟಿಗೆ 8 ಟೈಲ್ಸ್ ಬ್ರೇಕ್ ಮಾಡೋ ಸ್ಕಿಲ್ ಅನ್ನ ಕರಾಟೆಯ ಭಾಗವಾಗಿ ಹೇಳಿಕೊಡಲಾಗ್ತಿದೆ. ನಿಮ್ಗೆ ಗೊತ್ತಿರ್ಲಿ, ಕರಾಟೆ ಅಂದ್ರೆ ಅತಿಯಾಗಿ ಶಕ್ತಿ ಬಳಸಿ ಹೊಡೆದಾಡುವಂತ ಸಮರ ಕಲೆಯಲ್ಲ. ಇರೋ ಶಕ್ತಿಯನ್ನೇ ಎಷ್ಟು ನಯವಾಗಿ ನಾಜೂಕಾಗಿ ಹೇಗೆ ಬಳಸಬೇಕು, ಅದರಿಂದ ಎದುರಾಳಿಗೆ ಹೇಗೆ ಬಲವಾದ ಪೆಟ್ಟನ್ನ ಕೊಡಬೇಕು ಅನ್ನೋದನ್ನ ಕಲಿಸಿಕೊಡುವಂತ ಸಿದ್ಧ ಕಲೆ.
It's an To all the women, ಒಂದು ಕ್ಲಾಸ್ ಆದ್ರು ಅಟ್ಲೀಸ್ಟ್ ಒಂದು ಸೆಷನ್ ತಿಳ್ಕೊಳ್ಳಿ. It is not about strength, it's mostly about skills. ನಿಮಗೆ ಸ್ಕಿಲ್ ಇದ್ರೆ ಸಾಕು. ನಾನು ಸಣ್ಣಕ್ಕಿದ್ದೀನಿ ಅಥವಾ ದಪ್ಪಕ್ಕಿದ್ದೀನಿ ಅನ್ನೋದು ಲೆಕ್ಕ ಅಲ್ಲ. ನಾವು ಯಾವ ಸ್ಕಿಲ್ ಗೊತ್ತಿದ್ರೆ, ಎಲ್ಲಿ ಹೊಡಿಬೇಕು, ಇಲ್ಲಿ ಹೊಡಿಬೇಕು ಅಥವಾ ಇಲ್ಲಿ ಹೊಡಿಬೇಕು, ಕರೆಕ್ಟಾಗಿ ಗೊತ್ತಿದ್ರೆ, ಅಷ್ಟಿದ್ರೆ ಸಾಕು. ನಿಮಗೆ ಶಕ್ತಿ ಇರಬೇಕು. ನೀವು ಸುಸ್ತಾಗಿದ್ರು ಟೆಕ್ನಿಕ್ ಗೊತ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. And I really thank OSK for providing this opportunity for us to learn something.
ನನಗೆ ಹೆಲ್ತಿ ಆಗಿರ್ಬೇಕು, ಇಲ್ಲ ಜಿಮ್ಮಲ್ಲಿ ಹೋಗಿ ಯಾಕಂದರೆ ಬಾಡಿ ಫಿಟ್ ಆಗಿರ್ಬೇಕು, ಆ ಥರ ಏನೂ ಇಲ್ಲ. ಕರಾಟೆ ಪ್ರಾಕ್ಟೀಸ್ ಮಾಡೋ, ಕರಾಟೆ ಅಂದರೆ ಇದು ಲೈಕ್ ಒಂದು ಲೈಕ್ ಏನಂತ ಹೇಳೋದು, ಲೈಕ್ ಒಂದು ಅಂದರೆ ಆ ವರ್ಡ್ it ವರ್ಡೇ ಹೇಳೋದು ಕರ ಅಂದರೆ ಕರ ಆ್ಯಂಡ್ ಟೇ ಅಂದರೆ self empty hand self defence. ಅದು ನಾವು ಎನಿ ವೆಪನ್ಸ್, ಯಾವುದೇ ವೆಪನ್ಸ್ ಇಟ್ಕೊಂಡು ವಿತೌಟ್ ವೆಪನಲ್ಲಿ ಒಂದು ಹೆಂಗೆ ಒಪೋನೆಂಟ್ ಇರ್ತಾರೆ ನಾವು ಫೈಟ್ ಮಾಡಬೇಕು ಅಂದರೆ ಪ್ರೆಸೆನ್ಸ್ ಆಫ್ ಮೈಂಡ್, ಲೈಕ್ ಒಂದು ಅಟ್ಯಾಕ್ ಮಾಡೋಕ್ಕೆ ಬರುವಾಗ ಒಂದು ಚೈನ್ ಸ್ನ್ಯಾಚ್ ಆಗಲಿ, ಇಲ್ಲಾಂದ್ರೆ ರೋಡಲ್ಲಿ ಹೋಗೋ ಟೈಮಲ್ಲಿ ಏನೋ ಬೇರೆ ಒಂದು ಇನ್ಸಿಡೆಂಟ್ ಆಗಲಿ, ಈಗ ನಮಗಾಗಿಲ್ಲ ಅಂದ್ರೆ ಕೂಡ ಬೇರೆ ಇನ್ನೊಬ್ರಿಗೆ ಆಗೋ ಒಂದು ಇನ್ಸಿಡೆಂಟ್ ಆಗೋ ಟೈಮಲ್ಲಿ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ, ಹೆಲ್ಪ್ ಮಾಡೋದಕ್ಕೆ ನಮಗೆ ನಮ್ಮ ಕೈಯಲ್ಲಿ ಅದು ಸಾಧ್ಯ ಅಂದು ನಾವು ತಿಳಿಸ್ಕೋಬೇಕು. ಅಂದರೆ ನಾವು ಅವ್ರಿಗೆ ಆ ಒಂದು ಮೈಂಡ್ ಸೆಟ್ನ ನಾವು ರೆಡಿ ಮಾಡಬೇಕು ಅವರಲ್ಲಿ. ಸೊ ಅದಕ್ಕೋಸ್ಕರ ಒಂದು self defence classes womens, especially womens ಅಂತ ಹೇಳಿ ನಾವು ಪ್ರತಿಯೊಂದು ವರ್ಷ ಮಾಡ್ತಾ ಇರೋದು.
ಇನ್ನ ಈ ಕರಾಟೆ ಅನ್ನೋದು ಕೇವಲ ಮಕ್ಕಳಷ್ಟೇ ಕಲ್ತುಕೊಳ್ಳುವಂತ ಕಲೆಯಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಕಲಿಯಲೇಬೇಕಾದಂತ ಸಮರ ಕಲೆ. ಈ ಸಮರ ಕಲೆಯ ಟೆಕ್ನಿಕ್ಸ್ ಗೊತ್ತಿದ್ರೆ 70 ವರ್ಷದ ಅಜ್ಜ ಕೂಡ ತನ್ನ ಮೇಲೆ ಯಾರಾದ್ರೂ ಮಾರಕಾಸ್ತ್ರಗಳಿಂದ ಎರಗಿ ಬಿದ್ರು ಅತ್ಯಂತ ನಯವಾಗಿ, ನಾಜೂಕಾಗಿ, ಸಲೀಸಾಗಿ ಎದುರಾಳಿಗಳನ್ನ ಬರೀ ಕೈಯಲ್ಲೇ ಎದುರಿಸಿ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಬಲ್ಲರು. ಇನ್ನ ಬೆಂಗಳೂರಲ್ಲಿ ಕರಾಟೆ ಕಲಿಯೋಕೆ ಮಹಿಳೆಯರು ಆಸಕ್ತಿ ವಹಿಸುತ್ತಿರೋದು ನಿಜಕ್ಕೂ ವಿಶೇಷ ಅಂತೇಳಿ OSK Federation of ಇಂಡಿಯಾದ ಅಧ್ಯಕ್ಷರಾಗಿರುವ Suresh Kenichira ಹೇಳಿದ್ದಾರೆ. ಅದೇನೇ ಇರ್ಲಿ, ಟ್ಯಾಲೆಂಟ್ ಮತ್ತು ಸ್ಕಿಲ್ ಯಾರಪ್ಪನ ಆಸ್ತಿಯೂ ಅಲ್ಲ. ಕರಾಟೆ ಸಮರ ಕಲೆ ಕೂಡ ಒಂದು ರೀತಿ ಸ್ಕಿಲ್ ನಿಂದ ಕೂಡಿದ ಟ್ಯಾಲೆಂಟು. ಇದನ್ನ ಸೂಕ್ತ ತರಬೇತಿ ಪಡೆದು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನೀವೇ ಧನ್ಯರು. ವಿಶೇಷವಾಗಿ ಮಹಿಳೆಯರಿಗೆ Self Defense ಅನ್ನ ಹೇಳಿಕೊಡ್ತಾ ಇರೋ OSK Federation of ಇಂಡಿಯಾಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.